ಬೆಳಗಾವಿ ನಮಗ್ ಬೇಕು, ಬೆಳಗಾವಿ ನಮಗ್ ಬೇಕು ಅಂತ ಕೇಳ್ತಿದ್ರು. ಅವ್ರಿಗೆ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅದು. ಅದನ್ನು ಕೇಳ್ತಕ್ಕಂಥ ಹಕ್ಕು ಇಲ್ಲ, ಅದನ್ನು ಬೇಡ್ತಕ್ಕಂಥ ನಿಮ್ಮದು ಧರ್ಮನೂ ಅಲ್ಲ. ಯಾಕಂತಂದ್ರೆ ಈಗಾಗಲೇ ಅದು ಹೋರಾಟದ ಕಿಚ್ಚನ್ನು ಹಚ್ಚಿರ್ತಕ್ಕಂಥ ಪುಣ್ಯಭೂಮಿ ಮತ್ತು ಹೋರಾಟದ ನೆಲದ ಇರ್ತಕ್ಕಂಥ ಬೆಳಗಾವಿ ಚೆನ್ನಮ್ಮನ ನಾಡು ಅದು. ಬ್ರಿಟಿಷರಿಗೆ ಹೆದರದೇ ಇರ್ತಕ್ಕಂಥ ಬೆಳಗಾವಿ ಇನ್ನು ಮಹಾರಾಷ್ಟ್ರದವರಿಗೆ ಹೆದರುವಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ಆದ ಕಾರಣ ಅವರೇನು ಮಹಾರಾಷ್ಟ್ರದವರು ಬೆಳಗಾವಿಯನ್ನೇನು ಕೇಳ್ತಾ ಇದ್ದೀರಿ, ಇದನ್ನೇ ನಿಮ್ಮ ಮಂಡ ಆಟವನ್ನ ಮುಂದುವರಿಸಿದ್ದಾದ್ರೆ, ಇದನ್ನೇ ನೀವು ಮುಂದುವರಿಸಿದ್ದಾದ್ರೆ ನಿಮಗೆ ನಮಗೂ ಕೂಡ ನಮ್ಮ ಭಾಗದಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಮುಂಬೈ ಅಧಿವೇಶನದೊಳಗೆ ಭಾಗವಹಿಸಿರ್ತಕ್ಕಂಥ ನೀವು ನೆನಪಿಟ್ಕೋಬೇಕು. ನೀವೇನಾದ್ರೂ ಈ ಮೊಂಡತನವನ್ನು ಮುಂದುವರಿಸಿದ್ರೆ ಮುಂಬೈಯನ್ನ ಕರ್ನಾಟಕಕ್ಕೆ ಸೇರಿಸ್ರಿ ಅನ್ನುವಂಥ ಒಂದು ಸಂದರ್ಭ ಬರಬಹುದು. ಅದಕ್ಕೆ ನಾನು ಆ ಭಾಗದಲ್ಲಿರ್ತಕ್ಕಂಥ ಏನು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರಿಗೆ ನಾನು ಕಿವಿಮಾತನ್ನ ಹೇಳಿಕ್ ಬಯಸ್ತೀನಿ. ತಿನ್ನೋದು ಕರ್ನಾಟಕ, ಕುಡಿಯೋದು ಕರ್ನಾಟಕ ನೀರು, ಇರೋದು ಕರ್ನಾಟಕದ ಸವಲತ್ತುಗಳು, ಇಲ್ಲೆಲ್ಲವನ್ನು ಪಡ್ಕೊಂಡು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ನೀವೇನು ಬಾಡಿಗೆ ಹೋರಾಟಗಾರ ಇದ್ದೀರಿ, ನೀವು ಇನ್ನು ಮೇಲೆ ಬಾಲ ಮುಚ್ಕೊಂಡು ಸುಮ್ಕೊಂಡಿರುವಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ನಾನು ಮನವಿ ಮಾಡ್ಕೋತೀನಿ. ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡ ಶಾಲೆಯಲ್ಲಿ ನಮ್ಮ ಶಿಕ್ಷಕರೇನಿದ್ದಾರೆ ಅವರು ತಮ್ಮ ಮಕ್ಕಳನ್ನ ಯಾವ ಶಾಲೆಯಲ್ಲಿ ಅವರು ಶಿಕ್ಷಕರಿರ್ತಾರೆ ಅದೇ ಶಾಲೆ ಒಳಗೆ ತಮ್ಮ ಮಕ್ಕಳನ್ನ ಕಡ್ಡಾಯವಾಗಿ ಸರ್ಕಾರಿ ಶಾಲೆ, ಕನ್ನಡ ಶಾಲೆಯಲ್ಲಿ ಒಂದು ಕಲಿಸುವಂತ ವ್ಯವಸ್ಥೆ ರಾಜ್ಯ ಸರ್ಕಾರ ತರಬೇಕು. ಯಾಕಂದ್ರೆ ನಾವೆಲ್ಲ ಭಾಷಣಕಾರರು, ಹೋರಾಟಗಾರರು, ಅನೇಕ ರಾಜಕಾರಣಿಗಳು. ನಾವೇನ್ ಮಾಡೋದು ಅಂದ್ರೆ ಕರ್ನಾಟಕದ ಭಾಷೆ, ಜಲ, ನೆಲ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ, ನಾನು ಹಿಡ್ಕೊಂಡು ಹೇಳ್ತೀನಿ. ಆದ್ರೆ ನಮ್ಮ ಮಕ್ಕಳು ಮಾತ್ರ ಹೊರದೇಶದಲ್ಲೇ ಶಾಲೆ ಕಲಿತಕ್ಕಂಥದ್ದು ಅದು ಮೊದಲು ನಿಲ್ಲಬೇಕು, ಕಲಿಬೇಕು. ಹೊರದೇಶದಲ್ಲಿ ಆದ್ರೆ ಕಲೀರಿ, ಎಲ್ಲಿಯಾದ್ರೆ ಕಲೀರಿ, ಆದ್ರೆ ಕಡ್ಡಾಯವಾಗಿ ನಮ್ಮ ಮಾತೃಭಾಷೆಯಾಗಿರ್ತಕ್ಕಂಥ ಕನ್ನಡವನ್ನ ಕಡ್ಡಾಯವಾಗಿ ಕಲಿತು ಇನ್ನುಳಿತಕ್ಕಂಥ ಭಾಷೆಗಳನ್ನ ಕಲಿಸಬೇಕು ಮತ್ತು ಕಲಿಬೇಕು ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ, ವಿಶೇಷವಾಗಿ ಅಥಣಿಯ ತಾಲೂಕಿಗೆ, ಅಥಣಿಯ ಮತಕ್ಷೇತ್ರಕ್ಕೆ ಮೊನ್ನೆ ರಾಜ್ಯ ಸರ್ಕಾರ ಸುಮಾರು 9 ಪ್ರೌಢಶಾಲೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಸುಮಾರು 9 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ನಾಳೆ 3ನೇ ತಾರೀಕಿನ ದಿವಸ ಸೋಮವಾರ ದಿವಸ ತಾಯಿ ಮಕ್ಕಳ ಆಸ್ಪತ್ರೆಗೆ ನಮ್ಮ ರಾಜ್ಯದ ನಮ್ಮ ವೈದ್ಯಕೀಯ ಶಿಕ್ಷಣ ಆರೋಗ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ 11 ಗಂಟೆಗೆ ಬಂದು 100 ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆಯನ್ನ ನಾವು ಉದ್ಘಾಟನೆ ಮಾಡಿ ಅದಕ್ಕೆ ಚಾಲನೆಯನ್ನು ಕೊಡ್ತೇವೆ. ಅದರ ಜೊತೆಗೆ ಕಳೆದ ತಿಂಗಳ ಕೇಂದ್ರ ಸರ್ಕಾರ ಸಚಿವ ಸಂಪುಟದಲ್ಲಿ ನಮ್ಮ ಕರ್ನಾಟಕದಿಂದ ಒಂದೇ ಒಂದು ಪ್ರಸ್ತಾವನೆ ಸುಮಾರು 2 ವರ್ಷದ ಹಿಂದೆ ಹೋಗಿತ್ತು. ಅದಕ್ಕೆ ಜಮೀನು ಕೂಡ ನಾವು ಕಾಯ್ದಿರಿಸಿದ್ದೀವಿ ಮತ್ತು ತಾತ್ಕಾಲಿಕ ಶಾಲೆಯನ್ನ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಸರ್ಕಾರಿ ಕಟ್ಟಡವನ್ನು ಕೂಡ ಕಾಯ್ದಿರಿಸಿ ಅಲ್ಲಿ ಸುಮಾರು 60 ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಿ ಅವರ ಮಾರ್ಗದರ್ಶನ ಏನು ಕೊಟ್ಟಿದ್ರು, ಮಾರ್ಗಸೂಚಿಯನ್ನು, ಅದರ ಪ್ರಕಾರ ಎಲ್ಲವನ್ನು ಸಿದ್ಧ ಮಾಡ್ಕೊಂಡು ಕೊಟ್ಟಿದ್ದೀವಿ. ಇವತ್ತು ಕೇಂದ್ರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕಾರಣ ಏನಂದ್ರೆ, ಕಳೆದ ತಿಂಗಳ ಸಚಿವ ಸಂಪುಟದಲ್ಲಿ ಅದನ್ನು ಅನುಮೋದನೆಯನ್ನು ಮಾಡಿ ಕೇಂದ್ರೀಯ ವಿದ್ಯಾಲಯ ಅಥಣಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವೆಲ್ಲರೂ ಕರೀತಾ ಇದ್ದೇವೆ. ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ತಾಲೂಕ ಮೊದಲು ಮಾಡಿಕೊಂಡು ಸುಮಾರು 5-6 ಜಿಲ್ಲೆಗಳು ನಾವು ಮುಂಬೈ ಪ್ರಾಂತದಲ್ಲಿ ಇದ್ದೀವಿ. Athani ಕ್ಷೇತ್ರದಿಂದ ಮೊದಲನೇ ಬಾರಿಗೆ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಮುಂಬೈ ವಿಧಾನಸಭೆಗೆ ಹೋಗಿದ್ರು. ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಶಾಸಕರು ಮೊದಲನೇ ಬಾರಿಗೆ ಮುಂಬೈ ಅಧಿವೇಶನದಲ್ಲಿ ಭಾಗವಹಿಸ್ತಿದ್ರು. ಆ ಮುಂಬೈದಲ್ಲಿರ್ತಕ್ಕಂಥ ಸುಮಾರು 5 ಜಿಲ್ಲೆಗಳನ್ನು ತೆಗೆದು ಹೈದರಾಬಾದ್ ಭಾಗದಲ್ಲಿರ್ತಕ್ಕಂಥ ಇವತ್ತಿನ 6 ಜಿಲ್ಲೆಗಳು ಅದನ್ನೆಲ್ಲವನ್ನು ಸೇರಿಸಿ ಒಂದು ಅಖಂಡ ಕರ್ನಾಟಕ ಮಾಡಿರ್ತಕ್ಕಂಥದ್ದು. ಆ ಕಾರ್ಯಕ್ಕೆ ಶ್ರಮಿಸಿರ್ತಕ್ಕಂಥ ಅನೇಕ ಕನ್ನಡ ಅಭಿಮಾನಿಗಳ ಮತ್ತು ಆ ಒಗ್ಗೂಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಇವತ್ತು ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅನೇಕ ಕಡೆ ಗಡಿ ಭಾಗದಲ್ಲಿ ಇನ್ನೂ ಅನೇಕ ಅಭಿವೃದ್ಧಿಯನ್ನ ನಾವು ಮಾಡಬೇಕಾಗಿದೆ. ಸಿದ್ಧಾರ್ಥ ಸಿಂಗೆ ಅವರು ಉಲ್ಲೇಖ ಮಾಡಿದ ಹಾಗೆ ಹಿಂದೆ ನಂಜುಂಡಪ್ಪ ವರದಿಯನ್ನ ಕೊಟ್ಟ ಮೇಲೆ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ತಾಲೂಕುಗಳನ್ನು ಆಯ್ಕೆ ಮಾಡಿ ಹಿಂದುಳಿದಿರ್ತಕ್ಕಂಥ ತಾಲೂಕ, ಅತಿ ಹಿಂದುಳಿದಿರ್ತಕ್ಕಂಥ ತಾಲೂಕ ಅಂತ ಹೇಳಿ ವಿಂಗಡಣೆಯನ್ನ ಮಾಡಿ ಅವತ್ತು ಅನೇಕ ಸರ್ಕಾರಗಳು, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಸಮ್ಮಿಶ್ರ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ನಂಜುಂಡಪ್ಪ ಕೊಟ್ಟಿರ್ತಕ್ಕಂಥ ವರದಿಯ ಆಧಾರವಾಗಿ ಅನೇಕ ಕಡೆಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸಾಧ್ಯ ಆಯ್ತು. ಅದರಲ್ಲಿ ವಿಶೇಷವಾಗಿ ಇವತ್ತೇನು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾವು ನಾಮಕರಣವನ್ನು ಮಾಡ್ಕೊಂಡಿದ್ದೀವಿ. ಬಹುಶಃ ಅನೇಕ ಅಧಿಕಾರಿಗಳಿಗೆ ಗೊತ್ತಿರಬಹುದು, ನಾನು ಸಾರಿಗೆ ಸಚಿವನಾದಂಥ ಸಂದರ್ಭದಲ್ಲಿ ಗುಲ್ಬರ್ಗಾ ಸಭೆಯಲ್ಲಿ ಅವತ್ತೇನು ಆ ಸಾರಿಗೆ ಇಲಾಖೆ ನಿಗಮಕ್ಕೆ ಬೇರೆ ಹೆಸರಿತ್ತು, ಅದನ್ನು ತೆಗೆದು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಅಂತ ಹೇಳಿ ಅಲ್ಲಿ ಅದನ್ನು ನಾಮಕರಣವನ್ನು ಮಾಡಿ ಅದನ್ನು ಸಚಿವ ಸಂಪುಟದಲ್ಲಿ ಮಂಡನೆಯನ್ನು ಮಾಡೋದ್ರಿಂದ ಇಡೀ ಭಾಗಕ್ಕೆ ಅದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಇವತ್ತು ನಾಮಕರಣಗೊಂಡಿದೆ. ಮೊದಲು ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ರು. ನಾನು ಇವತ್ತಿನ ದಿವಸ ಮೊನ್ನೆ ರಾಜು ಕಾಗೆ ಅವರಿಗೆ ಕೂಡ ಒಂದು ಪ್ರಸ್ತಾವನೆಯನ್ನು ಹೇಳಿದ್ದೀನಿ. ಇವತ್ತೇನು NWKSRTC ಅಂತ ಏನಿದೆ, ಅದನ್ನು ತೆಗೆದು ಕಿತ್ತೂರು ಕರ್ನಾಟಕ ಸಾರಿಗೆ ನಿಗಮ ಅಂತ ಹೇಳಿ ಘೋಷಣೆಯನ್ನ ಮಾಡಿಸಿ ಅದನ್ನ ಸಚಿವ ಸಂಪುಟದಲ್ಲಿ ತಂದು ಈ ಭಾಗದಲ್ಲಿರ್ತಕ್ಕಂಥ ಏನು ಮುಂಬೈ ಕರ್ನಾಟಕ ಅಂತಕ್ಕಂಥ ನಮಗೊಂದು ಹಣಿಪಟ್ಟಿ ಏನಿದೆ ಅದನ್ನು ಕಿತ್ತು ಹಾಕಿ ಕಿತ್ತೂರು ಕರ್ನಾಟಕ ಅಂತ ಹೇಳಿ ನಾಮಕರಣವನ್ನ ಮಾಡಿಸ್ಲಿಕ್ಕೆ ನಾನು ಸರ್ಕಾರದ ಮೇಲೆ ಒತ್ತಡವನ್ನ ಮತ್ತು ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಇವತ್ತೇನು ನಮ್ಮ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅನೇಕ ತಾಲೂಕುಗಳು ಇವತ್ತು ಇನ್ನೂ ಅಭಿವೃದ್ಧಿಯಿಂದ ಹಿಂದೆ ಬಿದ್ದಿರ್ತಕ್ಕಂಥದ್ದು ಇದನ್ನು ಕಂಡು ಕಳೆದ ವರ್ಷ ಬೆಳಗಾವಿ ಅಧಿವೇಶನದಲ್ಲಿ ಯಾವ ರೀತಿ ನೀವು ಕಲ್ಯಾಣ ಕರ್ನಾಟಕ ನಿಗಮವನ್ನು, ಅಭಿವೃದ್ಧಿ ನಿಗಮವನ್ನು ಮಾಡಿ ಪ್ರತಿ ವರ್ಷ ಅಲ್ಲಿ 5,000 ಕೋಟಿ ರೂಪಾಯಿಗಳನ್ನ ಅನುದಾನವನ್ನು ಏನು ಕೊಡ್ತೀರಿ, ಅದು ಎಲ್ಲವೂ ಕೂಡ ನಾವು ಸ್ವಾಗತವನ್ನ ಮಾಡ್ತೀವಿ. ಅದು ಒಳ್ಳೆಯ ಕಾರ್ಯ. ಅದರ ಹಾಗೇನೆ ಈ ಭಾಗದಲ್ಲಿರ್ತಕ್ಕಂಥ ಇವತ್ತು ಕಿತ್ತೂರು ಕರ್ನಾಟಕ ಅಂತ ಹೇಳಿ ನಾವೇನು ನಾಮಕರಣ ಮಾಡ್ಲಿಕ್ಕೆ ಹೊಂಟಿದ್ದೀವಿ, ಈ ಜಿಲ್ಲೆಯಲ್ಲಿನೂ ಕೂಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ನಂಜುಂಡಪ್ಪ ಒಂದು ಆಯೋಗ ಅವಧಿ ಮುಗಿದು ಹೋಗಿರೋದ್ರಿಂದ ಹೊಸದಾಗಿ ಗೋವಿಂದರಾಜ್ ಸಮಿತಿಯನ್ನ ಮಾಡಿದ್ದಾರೆ. ಆ ಗೋವಿಂದರಾಜ್ ಸಮಿತಿ ಈ ಭಾಗದಲ್ಲಿರ್ತಕ್ಕಂಥ 5 ಜಿಲ್ಲೆಗಳ ಒಂದು ಅಭಿವೃದ್ಧಿಯನ್ನ ಅಧ್ಯಯನವನ್ನ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟ ಮೇಲೆ ಯಾವ್ಯಾವ ತಾಲೂಕುಗಳು ಅಭಿವೃದ್ಧಿಯಿಂದ ವಂಚಿತ ಆಗಿದ್ದಾವೆ ಅಂತ ತಾಲೂಕುಗಳನ್ನ ಸರ್ಕಾರದ ಗಮನವನ್ನ ಸೆಳೆಯೋದ್ರ ಮುಖಾಂತರ ಇಡೀ ಈ ಭಾಗವನ್ನು ಕೂಡ ನಾವು ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ.
ವರ್ಷದಲ್ಲಿ ನಮ್ಮ ಪಶು ವೈದ್ಯಕೀಯ ಕಾಲೇಜು ಅತ್ಯಂತ ಯಶಸ್ವಿಯಾಗಿ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಈ ವರ್ಷಕ್ಕೆ 508 ಕೋಟಿ ರೂಪಾಯಿದಲ್ಲಿ ಒಂದು ಕೃಷಿ ಕಾಲೇಜನ್ನು ನಾವು ಮಾಡಬೇಕು ಅಂತಕ್ಕಂಥ ಏನು ಸಂಕಲ್ಪವನ್ನು ಮಾಡಿದ್ದೀವಿ, ಈಗಾಗಲೇ ಅದರ ಪೂರಕವಾಗಿರ್ತಕ್ಕಂಥ ಯೋಜನೆ ಮತ್ತು ಪ್ರಕ್ರಿಯೆ ಪ್ರಾರಂಭದಲ್ಲಿದೆ. ಅದರ ಜೊತೆಗೆ ಪೂರ್ವ ಭಾಗದಲ್ಲಿರ್ತಕ್ಕಂಥ
ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ನಾವೇನು ಜನವರಿ ಒಳಗ ಅದಕ್ಕೆ ಚಾಲನೆಯನ್ನ ಕೊಡಬೇಕು ಅಂತಕ್ಕಂಥ ಸಂಕಲ್ಪ ಏನು ಮಾಡಿದೀವಿ, ಆ ಸಂಕಲ್ಪದ ಅನುಗುಣವಾಗಿ ಆ ಇಲಾಖೆ ಅಧಿಕಾರಿಗಳು ಬಹಳ ಯುದ್ಧೋಪಾದಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಯೋಜನೆ ಉದ್ಘಾಟನೆಯನ್ನ ಮುಂದಿನ ದಿನಮಾನದಲ್ಲಿ ನಿಗದಿಯಾದಂಥ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು, ಕೃಷಿ ಸಚಿವರನ್ನ ಕರ್ಕೊಂಡು ಬಂದು ಆ ಒಂದು ಕೃಷಿ ಕಾಲೇಜಿಗೆ ಭೂಮಿ ಪೂಜೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು. ಅಥಣಿಯಲ್ಲಿರ್ತಕ್ಕಂಥ ಏನು ನಮ್ಮ ಡಿಗ್ರಿ ಕಾಲೇಜ್ ಇದೆ, ಅದನ್ನು ಮೇಲ್ದರ್ಜೆಗೇರಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಅದರ ಜೊತೆಗೆ 2 PV ಕಾಲೇಜುಗಳನ್ನು ಕೂಡ ಅಥಣಿಗೆ ಮಂಜೂರಾಗಿರ್ತಕ್ಕಂಥದ್ದು. ಅಂದರೆ ಒಟ್ಟಾರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಯಾರು ಒಬ್ಬ ಕೂಡ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಅದರ ಜೊತೆಗೆ ಅಥಣಿ ಪಟ್ಟಣದಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ ಮತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಈ ಭಾಗದಲ್ಲಿರ್ತಕ್ಕಂಥ ಹೊಸದಾಗಿ 9 ಆಯುಷ್ಯ ಆರೋಗ್ಯ ಕೇಂದ್ರಗಳನ್ನು ಮಾಡೋದ್ರ ಜೊತೆಗೆ ಆ ಊರುಗಳನ್ನು ಹೇಳ್ತಾ ಹೋದರೆ ಸಮಯದ ಅಭಾವ ಆಗುತ್ತೆ. ಅದರ ಜೊತೆಗೆ ಇಡೀ ತಾಲೂಕಿಗೆ ಸರಿಯಾದ ವಿದ್ಯುತ್ ಸಿಗಬೇಕು ಮತ್ತು ಉತ್ತಮ ವಿದ್ಯುತ್ ಸಿಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಹೊಸದಾಗಿ 110 ಕಿಲೋವ್ಯಾಟದ 4 ಸ್ಟೇಷನ್ಗಳನ್ನು ಮಂಜೂರಾತಿ ಮಾಡಿಕೊಂಡು ಮುಂದಿನ ತಿಂಗಳ ಒಳಗಾಗಿ ಅದಕ್ಕೆ ಅಡಿಗಲ್ಲು ಸಮಾರಂಭ ಮಾಡಿ ಆ ಕಾರ್ಯಕ್ಕೂ ಕೂಡ ಚಾಲನೆಯನ್ನು ಕೊಡ್ತೀವಿ. ನಮ್ಮ ವಿದ್ಯುತ್ತು ನಮ್ಮ ಮನೆ ಬಾಗಿಲಿಗೆ ಅಂತಕ್ಕಂಥ ಯೋಜನೆಯಲ್ಲಿ ಅಥಣಿ ತಾಲೂಕದಲ್ಲಿ ಸುಮಾರು 200 ಮೆಗಾವ್ಯಾಟ್ ವಿದ್ಯುತ್ ಇಲ್ಲೇ ಉತ್ಪಾದನೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ಜಮೀನನ್ನು ಗುರುತಿಸಿ ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. 200 ಮೆಗಾವ್ಯಾಟ್ ವಿದ್ಯುತ್ತು ಅಥಣಿಯಲ್ಲೇ ನಾವು ಉತ್ಪಾದನೆ ಮಾಡಿದರೆ ನಮ್ಮ ರೈತರಿಗಿರ್ಬೋದು, ನಮ್ಮ ಗ್ರಾಹಕರಿಗಿರ್ಬೋದು, ಸಾಮಾನ್ಯ ಜನರಿಗಿರ್ಬೋದು, ಹಗಲಿ ಹೊತ್ತಿನಲ್ಲಿ ವಿದೌಟ್ ಸ್ಟಾಪೇಜ್ ನಮ್ಮ ವಿದ್ಯುತ್ತನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ತಾಲೂಕಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ದಿವಸಕ್ಕೆ 170 ಯೂನಿಟ್ ವಿದ್ಯುತ್ ಬೇಕಾಗ್ತದೆ ಕಿಲೋವ್ಯಾಟ್. ಆದರೆ ನಾವು ಉತ್ಪಾದನೆ ಮಾಡೋದು 200 ಈ ಕಿಲೋವ್ಯಾಟದ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಹೆಚ್ಚುವರಿ ವಿದ್ಯುತ್ತನ್ನು ಬೇರೆ ತಾಲೂಕಿಗೆ ಕೊಡಲಿಕ್ಕೆ ಅದು ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಅನೇಕ ಯೋಜನೆಗಳನ್ನು ಸರ್ಕಾರದ ಪ್ರಸ್ತಾವನೆ ಹಂತದಲ್ಲಿದೆ. ಮುಂದಿನ ದಿನಮಾನದಲ್ಲಿ ಅವಕ್ಕೊಂದು ಕಾಯಕಲ್ಪವನ್ನು ಕೊಟ್ಟು ಅದನ್ನ ಚಾಲನೆ ತರುವಂಥದ್ರಲ್ಲಿ ನಿಮ್ಮೆಲ್ಲರ ಸಹಾಯ ಸಹಕಾರ ಮತ್ತು ಅದಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ATHANI ತಾಲೂಕನ್ನ ಬೇರೆ ತಾಲೂಕಿಗೆ ಹೋಲಿಕೆ ಮಾಡಿ ನೋಡಿದಾಗ ATHANI ತಾಲೂಕ ವಿಭಿನ್ನವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ಹೊಂದಿದೆ ಅಂತಕ್ಕಂಥ ಮಾತನ್ನ ಬೇರೆ ತಾಲೂಕಿನ ಜನ ಮಾತಾಡುವಂಥ ಒಂದು ವಾತಾವರಣವನ್ನ ನಾವು ನೀವೆಲ್ಲರೂ ಸೇರಿ ಮತ್ತು ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ಅದಕ್ಕೆ ಬಹಳ ಸಹಾಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ಎರಡು ಕೈಗಳು ಜೋಡಣೆ ಆಗಬೇಕಾಗತ್ತೆ. ಒಂದು ಚಪ್ಪಾಳೆ ಆಗಬೇಕಾದ್ರೆ ಹೇಗೆ ಎರಡು ಕೈಗಳು ಜೋಡಣೆ ಮಾಡಬೇಕಾಗತ್ತೋ, ಶಾಸಕಾಂಗ ಮತ್ತು ಕಾರ್ಯಾಂಗ ಒಟ್ಟಿಗೆ ಕೂಡಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಒಂದು ಅಭಿವೃದ್ಧಿ ದಿಕ್ಕಿನಲ್ಲಿ ಆ ಕ್ಷೇತ್ರ ಮತ್ತು ಆ ತಾಲೂಕ ಹೋಗಲಿಕ್ಕೆ ಸಾಧ್ಯ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರಿ, ನಮ್ಮೆಲ್ಲ ಪುರಸಭೆ ಸದಸ್ಯರನ್ನ, ಇನ್ನೊಂದಿರ್ತಕ್ಕಂಥ ಗಣ್ಯರನ್ನ, ನಿಮ್ಮೆಲ್ಲರನ್ನು ಕರೆದು ಅದ್ದೂರಿಯಾಗಿ ಒಂದು ರಾಜ್ಯ ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮದ ಸಂಘಟಕರಿಗೆ ಮತ್ತು ಅಧಿಕಾರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ.